Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೋಮವಾರ ಶಿವಸ್ವಾಮಿಯನ್ನು ಪೂಜಿಸುವಂಥ ಶಕ್ತಿದಾಯಕವಾದ ದಿನ. ಮೇಲಾಗಿ ನಮಗೆ ಸ್ಕಂದ ಪಂಚಮಿ ಕೂಡ ಬಂದಿದೆ. ಪಂಚಮಿ ತಿಥಿ ಅಂದರೆ ವಾರಾಹಿ ದೇವಿಯನ್ನು ಪೂಜಿಸುವಂಥ ಶಕ್ತಿದಾಯಕವಾದ ದಿನ. ನಮಗೆ ಗುಪ್ತ ನವರಾತ್ರಿಗಳು ಕೂಡ ನಡೀತಾ ಇರೋದ್ರಿಂದ ಈ ಸಮಯದಲ್ಲಿ ನಮಗೆ ಈ ಪರಿಹಾರ ತುಂಬಾ ಮುಖ್ಯವಾಗಿರುತ್ತೆ. ಬರುವಂಥ ಸಮಸ್ಯೆಗಳನ್ನು ನಾವು ಹಾಗೆ ಬಿಟ್ಬಿಟ್ರೆ ಇನ್ನೂ ಜಾಸ್ತಿ ಸಮಸ್ಯೆಗಳಾಗ್ತಾ ಇರುತ್ತೆ. ಆದರೆ ಈ ಪರಿಹಾರಗಳ ಮುಖಾಂತರ ನಮ್ಮ ಸಮಸ್ಯೆಗಳಿಗೆ ಒಂದು ಉತ್ತರ ಅನ್ನೋದು ಸಿಕ್ಕೇ ಸಿಗುತ್ತೆ. ಸೋಮವಾರ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಯಾಕೆ ಈ ಪರಿಹಾರಗಳನ್ನು ನಮ್ಮ ಮನೆಗಳಲ್ಲಿ ಸದಾ ಕಾಲ ಮಾಡ್ಕೊಳ್ತಾ ಇರಬೇಕು ಅಂದರೆ, ಪ್ರತಿನಿತ್ಯ ನಾವು ಕೆಲಸಕ್ಕೆ ಹೋಗ್ತೀವಿ, ಹತ್ತಾರು ಜಾಗದಲ್ಲಿ ಓಡಾಡಿಕೊಂಡು ಬರ್ತೀವಿ. ಹಾಗೂ ನಮ್ಮ ಮನೆಗೆ ನಮ್ಮ ಸ್ವಂತದವರು, ಫ್ರೆಂಡ್ಸು, ನಮ್ಗೆ ಆಗದೆ ಇರುವಂಥವರು ಯಾರೇ ಆಗಿರಬಹುದು ಬರ್ತಾ ಇರ್ತಾರೆ. ನೆಗೆಟಿವ್ ಅನ್ನೋದು ಬರುತ್ತೆ ನಮ್ಮ ಮನೆಗೆ, ನಾವೇ ತಗೊಂಡು ಬರ್ತೀವಿ, ಗೊತ್ತಾಗೋದಿಲ್ಲ. ಯಾಕೆ ಅಂದರೆ ಮೊದಲ ಕಾಲದಲ್ಲೆಲ್ಲ ಬಚ್ಚಲ ಮನೆ ಅನ್ನೋದು ಹೊರಗಡೆ ಇತ್ತು. ಯಾರೇ ಆಗಲಿ ಮನೆಯ ಒಳಗಡೆ ಬರೋದಕ್ಕೆ ಮುಂಚೆನೇ ಕೈ ಕಾಲು ಮುಖ ತೊಳ್ಕೊಂಡು ಮನೆ ಒಳಗಡೆ ಬರ್ತಾಯಿದ್ರು. ಇವಾಗ ಆ ಥರ ಇಲ್ಲ, ಸಿಸ್ಟಮ್ ಎಲ್ಲ ಮನೆ ಒಳಗಡೆನೇ ಇಟ್ಕೊಂಡಿರೋದ್ರಿಂದ ಸೀದಾ ನಾವು ಎಷ್ಟೇ ಕೆಲಸ ಮಾಡ್ಕೊಂಡು ಬಂದರೂ, ಹತ್ತಾರು ಜಾಗ ಓಡಾಡ್ಕೊಂಡು ಬಂದರೂ ಮನೆ ಒಳಗಡೆ ಡೈರೆಕ್ಟಾಗಿ ಬರ್ತೀವಿ. ಶೂಸನ್ನು ಬಿಚ್ಚಿಬಿಟ್ಟು ಮನೆ ಒಳಗಡೆ ಬಂದಾಗ ಆ ನಕಾರಾತ್ಮಕ ಶಕ್ತಿಗಳು ಅನ್ನೋದು ನಮ್ಮ ಜೊತೆನೇ ಬರುತ್ತೆ. ಅದಕ್ಕೆ ನಮಗೆ ಸಮಸ್ಯೆಗಳು ತುಂಬಾ ಇರುತ್ತೆ. ಈಗ ನಾವು ಎಷ್ಟೇ ದುಡಿದ್ರೂ ಕೂಡ, ಈಗ ಟೆಕ್ನಿಕಲ್ಲಾಗಿ ಎಷ್ಟೇ ಮುಂದುವರೆದಿದೆ, ಆದರೂ ಕೂಡ ಯಾಕೆ ನಮಗೆ ನೆಮ್ಮದಿ ಇಲ್ಲ? ತುಂಬ ಬುದ್ಧಿವಂತಿಕೆಯಿಂದ ಎಜುಕೇಷನ್ ಮಾಡ್ಕೊಂಡಿರ್ತಾರೆ, ತುಂಬ ದೊಡ್ಡ ಸಂಬಳ ಎಲ್ಲ ಪಡ್ಕೊಳ್ತಾ ಇರ್ತೀವಿ, ಆದರೂ ಕೂಡ ನಮಗೆ ಯಾಕೆ ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ, ಕಷ್ಟಗಳೇ ಜಾಸ್ತಿ ಯಾಕೆ ಆಗ್ತಾಯಿದೆ? ಇದನ್ನೆಲ್ಲ ನಾವು ಒಂದು ಸಾರಿ ಗಮನಿಸಿದಾಗ ನಾವು ಮಾಡಿಕೊಳ್ಳುವಂಥ ಈ ಚಿಕ್ಕ ಚಿಕ್ಕ ತಪ್ಪುಗಳಿಂದನೇ ದೊಡ್ಡದಾಗಿ ಆ ಸಮಸ್ಯೆಗಳು ಕಾಡೋದಕ್ಕೆ ಪ್ರಾರಂಭ ಆಗುತ್ತೆ. ಅದಕ್ಕೋಸ್ಕರ ನಾವು ಮನೆಯಿಂದ ಹೊರಗಡೆ ಹೋಗಿರ್ತೀವಲ್ವ, ಆಗ ಹತ್ತಾರು ಜಾಗದ ಹತ್ರ ನಿಂತ್ಕೊಂಡಿರ್ತೀವಿ, ಎಲ್ಲರ ಹತ್ರ ಕೂಡ ನಾವು ಮಾತಾಡಿ ಬಂದು ಇದನ್ನೆಲ್ಲವೂ ನಾವು ಗಮನಿಸ್ಕೊಳ್ಳೋದಿಲ್ಲ. ಆ ನೆಗೆಟಿವ್ ಅನ್ನೋದು ಹಾಗೇ ಬಂದಾಗ ಸಮಸ್ಯೆಗಳು ತುಂಬ ಇರುತ್ತೆ. ನಮ್ಮನ್ನು ಅಬ್ಸರ್ವ್ ಮಾಡ್ತಾನೆ ಇರ್ತಾರೆ. ಒಂದು ಹೊಸ ಬಟ್ಟೆ ಹಾಕ್ಕೊಂಡಿದ್ರು ಅಷ್ಟೇ, ಹಳೆ ಬಟ್ಟೆ ಹಾಕ್ಕೊಂಡಿದ್ರು, ನೀವು ಚೆನ್ನಾಗಿರ್ರಿ ಚೆನ್ನಾಗಿಲ್ಲದೆ ಇರ್ರಿ, ಆದರೆ ಬೇರೆಯವ್ರ ಕಣ್ಣಿಗೆ ಮಾತ್ರ ಇವ್ರು ನಮಗಿಂತನೂ ಚೆನ್ನಾಗಿ ಆಗ್ಬಿಡ್ತಾರೇನೋ, ಚೆನ್ನಾಗಿ ಬೆಳೆದು ಬಿಡ್ತಾರೇನೋ, ನಮಗಿಂತ ದುಡ್ಡು ಕಾಸಲ್ಲಿ ತುಂಬಾ ಉತ್ತಮವಾಗಿಬಿಡ್ತಾರೇನೋ ಅನ್ನೋ ಥರ ಚಿಂತೆ ಮಾಡ್ತಾನೆ ಇರ್ತಾರೆ ನೋಡಿದ ತಕ್ಷಣ. ಆಗ ಆ ನೆಗೆಟಿವ್ ವೈಬ್ಸ್ ಅನ್ನೋದು ನಮಗೆ ಜಾಸ್ತಿ ತಗುಲ್ಬಿಡುತ್ತೆ. ಈ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ಸಮಸ್ಯೆಗಳು, ನಕಾರಾತ್ಮಕ ಶಕ್ತಿ ಅನ್ನೋದು ಕಡಿಮೆ ಆಗಿಬಿಡುತ್ತೆ ನಮ್ಮ ಮನೆಯಲ್ಲಿ. ಅದಕ್ಕೋಸ್ಕರ ಮನೆಯಲ್ಲಿ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ.
ವಾರಕ್ಕೆ ಒಂದು ಸಾರಿ ಇದನ್ನು ಬದಲಾಯಿಸ್ಕೊಂಡ್ರೆ ಒಂದು ಬದಲಾವಣೆ ಅನ್ನೋದು ನಿಮಗೆ ಆಗೋದು ನೀವು ಕಣ್ಣಾರ ಕಾಣಬಹುದು. ಕಲ್ಲುಪ್ಪು ಅನ್ನೋದು ಎಷ್ಟು ಶಕ್ತಿ ಅಡಗಿ ಇರುತ್ತೆ ಅದರಲ್ಲಿ ಅಂದರೆ, ನೀವು ಎಲ್ಲಿಗಾದರೂ ಹೋಗಿ ಬಂದಾಗ ಅಥವಾ ನಿಮಗೇನೆ ಏನಾದರೂ ಆದಾಗ ನೀವು ನೋಡಬಹುದು. ಒಂದಿಡಿ ಕಲ್ಲುಪ್ಪನ್ನು ತಗೊಂಡು ದೃಷ್ಟಿ ತೆಗೆದ್ರೆ ಎಷ್ಟು ಬೇಗ ನಿಮಗೆ ಅದು ನಿವಾರಣೆ ಆಗುತ್ತೆ. ಕೈ ಕಾಲು ಮುರಿತಾ ಇರ್ತೀವಿ, ತಲೆನೋವು, ಸುಸ್ತು, ವಾಕರಿಕೆ ಬರೋ ಥರ ಈ ಥರ ಎಲ್ಲ ಆಗ್ತಾ ಇರುತ್ತೆ. ದೃಷ್ಟಿ ತೆಗೆದು ನೋಡಿ ತುಂಬ ಚೆನ್ನಾಗಾಗ್ಬಿಡ್ತೀವಿ. ಆ ಥರ ಇದನ್ನು ಕಲ್ಲುಪ್ಪನ್ನು ನಾವು ಆ ನಿಮಿಷಗಳಲ್ಲೇ ನಮಗೆ ಪರಿಹಾರ ಕೊಡುವಂಥ ಶಕ್ತಿದಾಯಕವಾದ ಕಲ್ಲುಪ್ಪು. ಇದನ್ನು ಯಾವಾಗಲೂ ಅಷ್ಟೇ ನಾವು ಕಡಿಮೆ ಅನ್ನೋ ರೀತಿಯಲ್ಲಿ ನೋಡಬಾರ್ದು, ಕೆಳಗಡೆ ಚೆಲ್ಲಬಾರ್ದು, ಕೈಯಿಂದ ಕೈಗೆ ನಾವು ಕೈ ಬದಲಾಗಿ ಕಲ್ಲುಪ್ಪನ್ನು ಕೊಡಬಾರ್ದು, ಇದನ್ನು ಸಾಲವಾಗಿ ಕೂಡ ಕೊಡಬಾರ್ದು. ನಾವು ಉಪ್ಪಿಗೆ ಋಣ ಬಿದ್ದಿದ್ದೀವಿ ಅಂತ ಹೇಳ್ತೀವಿ ನೋಡಿ, ಅವ್ರ ಮನೆಯಲ್ಲಿ ಉಪ್ಪು ತಿಂದಿದ್ದೀವಿ, ಮೋಸ ಮಾಡಬಾರ್ದು ಅಂತ. ಆ ಥರ ಯಾವಾಗಲೂ ಅಷ್ಟೇ ಕಲ್ಲುಪ್ಪಿಗೆ ತುಂಬಾ ಶಕ್ತಿ ಅನ್ನೋದು ಇರುತ್ತೆ. ಈ ಪರಿಹಾರವನ್ನು ನೀವು ಮಾಡಿಕೊಂಡಾಗ ಏನೇ ಒಂದು ನಕಾರಾತ್ಮಕವಾಗಿ ನಿಮಗೆ ಆ ಜೀವನದಲ್ಲಿ ನಡೀತಾ ಇದ್ದರೂ ಕೂಡ ಅದೆಲ್ಲವೂ ಹೊರಟೋಗ್ಬಿಡುತ್ತೆ. ರಾತ್ರಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇದನ್ನು ವಾರ ವಾರ ಕೂಡ ಮಾಡ್ಕೊಳ್ಬಹುದು. ಏಕೆಂದರೆ ಮನೆಯಲ್ಲಿ ಎಷ್ಟು ಕಲ್ಲುಪ್ಪಿನ ಪರಿಹಾರ ಮಾಡ್ಕೊಳ್ತೀವಿ ಅಷ್ಟು ಬೇಗ ನಾವು ಶ್ರೀಮಂತರಾಗ್ತೀವಿ. ತುಂಬ ಚೆನ್ನಾಗಿ ದುಡ್ಡು ಅನ್ನೋದು ಬರುತ್ತೆ. ಒಂದೊಂದು ರೂಪಾಯಿಗೂ ಕಷ್ಟಪಡ್ತಾ ಇದ್ದರೆ ನಾವು ಸಂಬಳ ಜಾಸ್ತಿ ಆಗಬೇಕು, ಆದಾಯ ಹೆಚ್ಚಾಗಬೇಕು, ಉಳಿತಾಯ ಮಾಡಬೇಕು, ನಾವು ದುಡ್ಡನ್ನು ಕಡಿಮೆ ಖರ್ಚುಗಳು ಬಳಸಬೇಕು. ಈ ಥರ ನಮ್ಗೆ ಅನ್ನಿಸ್ತಾ ಇರುತ್ತೆ, ಆದರೆ ಮಾಡ್ಕೊಳ್ಳೋದಕ್ಕೆ ಯಾವುದೂ ಸಾಧ್ಯ ಆಗೋದಿಲ್ಲ. ಅಂತಹ ಸಂದರ್ಭಗಳಲ್ಲಿ ಈ ಪರಿಹಾರವನ್ನು ಮಾಡಿಕೊಳ್ಳಿ. ಇದಕ್ಕೆ ನಮಗೆ ಗಾಜಿನ ಲೋಟ ಹಾಗೂ ಕಲ್ಲುಪ್ಪು ಮುಖ್ಯವಾಗಿ ಬೇಕಾಗಿರುವಂಥದ್ದು. ಗಾಜಿನ ಲೋಟವನ್ನು ಯಾರು ಪರಿಹಾರಗಳಿಗೆ ತಗೊಳ್ತಾ ಇರ್ತಾರೆ ಅವ್ರ ಮನೆಯಲ್ಲಿ ಸುಧಾರಣೆಯಾಗುತ್ತೆ, ಕಷ್ಟಗಳು ನೋಡಬಹುದು ನೀವು. ಅದಕ್ಕೆ ನಾವು ಪೂಜೆಗೆ ಬಳಸುವಂಥ ಕುಂಕುಮ ತಗೊಂಡ್ಬೇಡಿ. ನೀವು ಬೇರೆ ಹೊರಗಡೆ ಇಕ್ಕಿರ್ತೀರಲ್ವ, ಬಾಗಿಲತ್ರ ಇಡೋದಕ್ಕೆ ಅಥವಾ ನೀವು ಬಳಸ್ಕೊಳ್ಳೋದಕ್ಕೆ, ಆ ಪರಿಹಾರಕ್ಕೆ ಇದನ್ನು ಕುಂಕುಮ ತಗೊಳ್ಬೇಕಾಗುತ್ತೆ. ಒಂದು ಇಡಿಯಷ್ಟು ಕಲ್ಲುಪ್ಪನ್ನು ತಗೊಳ್ಬೇಕು. ನೀರು ನೀವು ಶುದ್ಧವಾಗಿರುವಂಥ ನೀರನ್ನು ತಗೊಳ್ಳಿ. ಯಾವಾಗಲೂ ಅಷ್ಟೇ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ಎಲ್ಲವನ್ನು ಸ್ವಚ್ಛವಾಗಿ ತಗೊಂಡ್ರೆ ನಮಗೆ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಅದಕ್ಕೋಸ್ಕರ ಯಥಾವತ್ತಾಗಿ ಶಿವಸ್ವಾಮಿಯನ್ನು ಮನೆಯಲ್ಲಿ ಪೂಜೆ ಮಾಡಬೇಕು. ದೇವಾಲಯಕ್ಕೆ ಹೋದರೆ ನೀವು ಸ್ವಾಮಿಯ ಪೂಜೆಗೆ ಗಂಧವನ್ನು ತಗೊಂಡೋಗಿ ಅಥವಾ ಅಭಿಷೇಕಕ್ಕೆ ನೀವು ಸ್ವಲ್ಪ ಗಂಧಾಭಿಷೇಕ ಮಾಡ್ಕೊಳ್ತೀರಾ ಅಥವಾ ವಿಭೂತಿಯನ್ನು ಹಾಕಿ ಅಭಿಷೇಕ ಮಾಡ್ಕೊಳ್ತೀರಾ, ಪಂಚಾಮೃತ ಅಭಿಷೇಕ ಮಾಡ್ಕೊಳ್ತೀರಾ, ಅದನ್ನು ನಿಮ್ಮ ಶಕ್ತಿಯ ಅನುಸಾರ ಸೋಮವಾರದ ದಿನಗಳಲ್ಲಿ ಮಾಡಿಕೊಂಡ್ರೆ ಒಳ್ಳೆ ಸುಧಾರಣೆ ಅನ್ನೋದು ಕಾಣುತ್ತೆ. ಇನ್ನು ಈ ಒಂದು ಪರಿಹಾರವನ್ನು ನೀವು ರಾತ್ರಿ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ನಾವು ತಂತ್ರ ಪರಿಹಾರಗಳನ್ನು, ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ಮಾಡ್ಕೊಳ್ತೀವಿ. ಇದನ್ನು ರಹಸ್ಯವಾಗಿ ರಾತ್ರಿ ಸಮಯಗಳಲ್ಲಿ ಬೇರೆಯವರು ನೋಡದೇ ಇರುವ ರೀತಿ ಮಾಡ್ಕೊಳ್ಬೇಕು. ಬೇರೆಯವರು ಕಣ್ಣು ದೃಷ್ಟಿ ಅನ್ನೋದು ತುಂಬ ಕೆಟ್ಟದಾಗಿರುತ್ತೆ. ಏಕೆಂದರೆ ಆ ನರದೃಷ್ಟಿ ಅನ್ನೋದು ಎಷ್ಟೇ ದೊಡ್ಡ ಸಮಸ್ಯೆ ಇದ್ದರೂ ಕೂಡ ಅದನ್ನು ಮನಸ್ಸಲ್ಲಿ ಅವರು ಅಂದ್ಕೊಳ್ತಾ ಇರ್ತಾರೆ, ಇವ್ರಿಗೆ ಯಾವುದೇ ಒಂದು ರೀತಿಯ ಸಮಸ್ಯೆಗಳಲ್ಲೇ ಒದ್ದಾಡಬೇಕು, ಒಳ್ಳೆ ದಿನಗಳು ಅನ್ನೋದು ಬರಬಾರ್ದು ಅಂತಂದ್ಬಿಟ್ಟು. ಅದಕ್ಕೆ ಆ ಸಮಸ್ಯೆಗಳು ನಮ್ಗೆ ಹಾಗೇ ಇದ್ಬಿಟ್ಟಿರುತ್ತೆ. ಬೇರೆಯವರು ನೋಡಿದಾಗ ಅಥವಾ ಬೇರೆಯವ್ರಿಗೆ ನಾವು ಶೇರ್ ಮಾಡಿದಾಗೆಲ್ಲನೂ ಇದನ್ನು ರಹಸ್ಯವಾಗಿ ಮಾಡ್ಕೊಳ್ಳಿ. ಗಾಜಿನ ಲೋಟ ತಗೊಂಡು ಶುದ್ಧವಾದ ನೀರನ್ನು ಅದರಲ್ಲಿ ಹಾಕ್ಬಿಟ್ಟು ಕಲ್ಲುಪ್ಪನ್ನು ಹಾಕಬೇಕು. ನೀವು ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನು ಹಾಕಿ ನಿಮ್ಮ ಕೈಯಲ್ಲಿ ಇಟ್ಕೊಂಡು ಕೇಳಿಕೊಂಡು ಅದನ್ನು ಹಾಕಿ. ಒಂದು ನಿಮಿಷ ನೀವು ಯಾವತ್ತಾದರೂ ಪರವಾಗಿಲ್ಲ ಸ್ನೇಹಿತರೆ, ಎರಡು ಕೈಗಳಲ್ಲಿ ಕಲ್ಲುಪ್ಪನ್ನು ಇಟ್ಕೊಂಡು ನಿಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ಒಂದು 2 ನಿಮಿಷ ಅಥವಾ ಒಂದು 5 ನಿಮಿಷ ಇಟ್ಕೊಂಡು ಅದನ್ನು ನೀವು ನೀರಲ್ಲಿ ಹಾಕಿ ಕರಗಿಸಿ ಚೆಲ್ಲಿಬಿಡಿ. ಅದರ ಪ್ರಯತ್ನ ಎಷ್ಟಿರುತ್ತೆ, ಅದರ ಪ್ರಭಾವ ಎಷ್ಟಿರುತ್ತೆ ಅನ್ನೋದು ನಿಮ್ಗೆ ಆಶ್ಚರ್ಯ ತಂದುಕೊಡುತ್ತೆ. ಅಷ್ಟು ನಿಮಿಷಗಳಲ್ಲೇ ನಮಗೆ ಸಮಸ್ಯೆಗಳನ್ನು ಹೋಗಲಾಡಿಸುವಂಥ ಶಕ್ತಿ ಕಲ್ಲುಪ್ಪಿಗಿರೋದ್ರಿಂದ ಈ ಕಲ್ಲುಪ್ಪಿನ ಪರಿಹಾರ ಅನ್ನೋದು ತುಂಬಾ ಸರಳವಾಗಿರುತ್ತೆ, ತುಂಬ ಎಫೆಕ್ಟ್ ಹೊಂದಿರುತ್ತೆ. ಇದನ್ನು ನೀವು ರಾತ್ರಿ ಮಾಡ್ಕೊಳ್ಬೇಕಾಗುತ್ತೆ. ಗಾಜಿನ ಲೋಟದಲ್ಲಿ ಉಪ್ಪನ್ನು ಹಾಕಿ ನಿಮ್ಮ ಮನೆಯ ಈಶಾನ್ಯ ಮೂಲೆಯಲ್ಲಿ ಇಡಿ. ಹಾಗೂ 4 ದಿಕ್ಕುಗಳಲ್ಲಿ, ಅಂದರೆ ನಿಮ್ಮ ಮನೆಯಲ್ಲಿ ಎಷ್ಟೇ ದೊಡ್ಡ ಕೋಣೆಗಳಿದ್ದರೂ ಕೂಡ ಒಂದೊಂದು ಬೌಲಲ್ಲಿ ಕಲ್ಲುಪ್ಪನ್ನು ಹಾಕಿ 4 ಕಡೆ ಇಟ್ಟು ಒಂದು ವಾರದವರೆಗೂ ಬಿಟ್ಟುಬಿಡಬೇಕು. ಅದನ್ನು ಮತ್ತೆ ಬರುವಂಥ ಭಾನುವಾರ ನೀವು ಅದನ್ನು ರಿಮೂವ್ ಮಾಡಬೇಕು. ಅಂದರೆ ಕರಗಿಸ್ಬಿಟ್ಟು ಸಿಂಕಲ್ಲಿ ಹಾಕ್ಬಿಡಿ. ಮತ್ತು ಸೋಮವಾರ ಯಥಾವತ್ತಾಗಿ ಮನೆಗಳನ್ನು ಕ್ಲೀನ್ ಮಾಡ್ಕೊಂಡಾದಮೇಲೆ ಈ ರೀತಿ ಇಟ್ಟು ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಎಫೆಕ್ಟು ಅಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ಒಳ್ಳೆಯದಾಗಲಿ. ಧನ್ಯವಾದಗಳು.